ಗೈಸ್, ನಾನು ಶಾಪ್ ಸ್ಟಾರ್ಟ್ ಮಾಡಿದ್ಮೇಲೆ ವರ್ಸ್ಟ್ ಡೇ ಅಂತಾನೆ ಹೇಳ್ಬೋದು ಇವತ್ತು. ಏನಕ್ಕಪ್ಪ,
ಈಗ ಸದ್ಯಕ್ಕೆ ಇವಾಗ ಮನೆಗೆ ಹೋದ್ರೆ ಸಾಕಪ್ಪ ಅಂತ ಅನ್ಸ್ಬಿಟ್ಟೈತೆ. 4 ಅವರು ಟೈಮ್ ವೇಸ್ಟ್ ಆಯಿತು. I think ನನ್ನ ಶಾಪ್ ಓಪನ್ ಮಾಡೋದ್ರಿಂದ ನನ್ನ
ಬೇಕು ತುಂಬಾ ತಲೆಯಲ್ಲಿ ಏನಿದ್ರೆ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ ಅಂತ. ಈ ಹೋಗ್ಬಿಡ್ತು, ಅಮ್ಮನ್ ಹೋಗ್ಬಿಟ್ಟು ಒಳಾಕೊಳನ ಸಿಟ್ ಬಂದ್ಬಿಟ್ಟಿತ್ತು. ಅಂಡ್ ಇವತ್ತು
ಕೂಡ ಸೇಮ್ ಗೋಲ್ಡ್ ಟೈಪಲ್ಲೇ ಇದೆ, ತುಂಬಾನೇ.
ತುಂಬಾ ಚೆನ್ನಾಗಿದೆ ನಿಮ್ಗೆ. Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಸ್, ಸುಮಾರು ಜನ ಎಲ್ಲ ಕಮೆಂಟ್ ಹಾಕಿದ್ದೀರಾ, ಇನ್ಸ್ಟಾಗ್ರಾಮಲ್ಲೂ ಹಾಕಿದ್ದೀರಾ, ಮತ್ತೆ ಯೂಟ್ಯೂಬಲ್ಲೂ ಹಾಕಿದ್ದೀರಾ. ನಾವು ಕೂಡ ನಿಮ್ಗೆ ಸಪೋರ್ಟ್ ಮಾಡಿದ್ವು, ಬಟ್ ನೀವು ನಮಗೆ ಗಿಫ್ಟೇ ಕೊಡ್ಲಿಲ್ಲ, ಒಂದ್ ವಾರ 15 ದಿವಸ ಗಿಫ್ಟ್ ಕೊಟ್ರಿ ಅಂತ ಹೇಳ್ಬಿಟ್ಟು. ಆ ಮೂರ್ ಜನದಲ್ಲಿ ನಾನು ಸೆಲೆಕ್ಟ್ ಮಾಡಿದಲ್ಲ, ಆ ಮೂರ್ ಜನ ಅದ್ರಲ್ಲಿ ಹೆಸರು ಹೇಳೋದ್ ಬೇಡ, ಒಬ್ರು ಮಾತ್ರ ಸೀರಿಯಸ್ ಆಗಿ ಗೈಸ್ ಏನು ಇವ್ರು ಈ ತರ ಅಂತ ಅನ್ಸ್ಬಿಡ್ತು. At least give away gift announce ಮಾಡಿದ್ನಲ್ಲ, ಅದಕ್ಕೆ ಒಂದ್ ಲೈಕ್ ಹಾರ್ಟ್ ಬರ್ತಾ, ಹಿಂಗೆ ಒತ್ತಿರ್ಕೊಂಡ್ರೆ ಹಾರ್ಟ್ ಲೈಕ್ ಬರುತ್ತಲ್ವಾ, ಸೊ ಆ ತರ ಅವರು ಒಂದ್ ಲೈಕ್ ಮಾಡಿದ್ಬಿಟ್ರೆ ಅಡ್ರೆಸ್ ಕೇಳಿದೆ, ಅವರು ಅಡ್ರೆಸ್ನ ಕಳ್ಸಿದ್ರು. ಆಮೇಲೆ ನಾನು ಅವ್ರಿಗೆ ಏನ್ ಗಿಫ್ಟ್ ಅಂತ ಹೇಳ್ಬಿಟ್ಟು ಹೇಳ್ದೆ, ಮತ್ತೆ ಕಂಗ್ರಾಚುಲೇಷನ್ಸ್ ಹೇಳ್ದೆ, ಓಕೆ ಅಂತ ಹೇಳಿದ್ರು. ಆಮೇಲೆ ನೆಕ್ಸ್ಟ್ ನಾನು ಗಿಫ್ಟ್ ಕಳ್ಸಿದ ಮೇಲೆ ಟ್ರ್ಯಾಕಿಂಗ್ ಐಡಿ ಕಳ್ಸಿದ್ನಲ್ಲ ಗೈಸ್, ಅಟ್ಲೀಸ್ಟ್ ಅದಕ್ಕೊಂದು ರಿಪ್ಲೈ ಬೇಡವಾ? ಸೀರಿಯಸ್ ನಂಗೆ ತುಂಬಾ ಬೇಜಾರಾಗೋಯ್ತು. ಅದಕ್ಕೂ ಕೂಡ ಒಂದು ಹಾರ್ಟ್ ಇಮೋಜಿ, ಅದನ್ನ ಟಚ್ ಮಾಡಿದ್ರೆ ಬರುತ್ತೆ ಹಾರ್ಟ್ ಇಮೋಜಿ, ಅದನ್ನ ಕೊಟ್ಬಿಟ್ಟು ಬಿಟ್ಬಿಟ್ರು. ಸೀರಿಯಸ್ ನಂಗೆ ತುಂಬಾ ಬೇಜಾರಾಯ್ತು. ಇವರೆಲ್ಲ ಹಂಗೆ ಅಂದ್ರೆ ಅವ್ರು ನನಗೆ ತುಂಬಾ ಮೋರ್ ದೆನ್ 50 ಮೆಂಬರ್ಸ್ನ ಅವರು ನನಗೆ ಕಮೆಂಟ್ ಅಲ್ಲಿ ಟ್ಯಾಗ್ ಮಾಡಿದ್ರು. ಅದಕ್ಕೆ ನಂಗೆ ಇವಾಗ ಅನಿಸ್ತದೆ ಏನಪ್ಪಾ ಅಂತಂದ್ರೆ, ಯಾರೆಲ್ಲ ನನ್ಗೆ ಫಸ್ಟ್ ಇಂದ ಸಪೋರ್ಟ್ ಮಾಡ್ತಾ ಇರ್ತಾರೆ, ಲೈಕ್ ಮಾಡೋದಾಗಿರ್ಬೋದು, ಕಮೆಂಟ್ ಮಾಡೋದಾಗಿರ್ಬೋದು, ಅಥವಾ insta follows, insta comment, YouTube ಎಲ್ಲ ಕೂಡ ಕನ್ಸಿಡರ್ ಮಾಡಿ ಗಿಫ್ಟ್ನ ಕೊಡ್ಬೇಕಿನ್ನ. ಸುಮ್ಮನೆ ಹತ್ರ ಮಾಡಿದ್ರೆ ಫೇಕ್ ಅಂತ ಅನ್ಸ್ಬಿಡ್ತು, ವೇಸ್ಟ್ ಅಂತ ಅನ್ಸ್ಬಿಡ್ತು. ಅಟ್ಲೀಸ್ಟ್ ನಾನು ಸ್ಟೋರಿ ಹಾಕಿದ್ದೆ, ಅದನ್ನು ಕೂಡ ರಿಪೋಸ್ಟ್ ಮಾಡ್ಕೊಂಡ್ರೆ ಬೇರೆ ಏನಕ್ಕೆ ಬೇಡ ಗೈಸ್, ಅಟ್ಲೀಸ್ಟ್ ಒಂದು thanks ಇಲ್ಲ ಏನಿಲ್ಲ ಯಪ್ಪ ಅಂತ ಅನ್ಸ್ಬಿಡ್ತು. ಬಟ್ ಇನ್ನ ಇಬ್ರು ಚೆನ್ನಾಗಿ ಮೆಸೇಜಸ್, ಸ್ಟೋರಿ ರಿಪೋಸ್ಟ್ ಎಲ್ಲ ಮಾಡಿದ್ರು. ಸೊ ನಂಗೆ ಅವ್ರ ಬಗ್ಗೆ ಏನಂತ ಅನ್ಸರ್, ಒಬ್ರು ಮಾತ್ರ ಆ ಥರ ಮಾಡಿದ್ರು, ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. It's okay, ಇರ್ಲಿ. ಬಟ್ ಇನ್ನು ನೆಕ್ಸ್ಟ್ ಈ ಥರ ಮಾಡಬಾರ್ದು ಅಂತ ನನಗೂ ಒಂದು ಬುದ್ಧಿ ಬಂತು ಅಷ್ಟೇನೆ. ಅಂಡ್ ಎಸ್, ಇವತ್ತು ಏನ್ ಟಿಪ್ ಹೇಳ್ತೀರಾ ಅಂತ ಹೇಳಿದ್ರು ಒಬ್ರು. ಅಂಡ್ ಪರ್ಸನಲ್ ಒಬ್ರು ಕೇಳಿದ್ರು ಕೂಡ, ನಮ್ಗೆ ಈ ತರದಕ್ಕೊಂದು ಟಿಪ್ ಹೇಳಿ ಅಂತ ಹೇಳ್ಬಿಟ್ಟು. ತುಂಬಾ ಜನಕ್ಕೆ ತಲೆಯಲ್ಲಿ ಏನಾಗಿರುತ್ತೆ ಅಲ್ವಾ, ಸೊ ಆ ಏನ್ ಹೋಗೋದಕ್ಕೆ ನೀವು ಯಾವ್ಯಾವ್ದು ಶಾಂಪೂ ಅಥವಾ ಏನೇನೆಲ್ಲ ಯೂಸ್ ಮಾಡಿರ್ತೀರಾ, ಬಟ್ ಅದಕ್ಕಿಂತ ಚೆನ್ನಾಗಿರೋದು ಒಂದು ತುಂಬಾ ಏನೊಂದು 10 ರೂಪಾಯಿಲೇನ ಹೋಗ್ಬಿಡೋ ಅಂಥದ್ದು. ಅದು ಒಂದೆರಡು ಟೈಮ್ ಯೂಸ್ ಮಾಡಿದ್ರೇನೆ ಹೋಗ್ಬಿಡುತ್ತೆ. ಅದು ಮನೇಲಿದ್ರೆ ಮನೇಲೆ ತಗೊಳ್ಳಿ, ಅಥವಾ ನಾವು ಅಂಗಡಿ ತಗೊಬರ್ತೀವಿ ಒಂದು 10 ರುಪೀಸ್ ಆಗ್ಬೋದು ಅಷ್ಟೇನೆ. ಸೊ ಏನದು ಹೇಳ್ತೀನಿ. ಆ್ಯಂಡ್ ಅವ್ರಿಗೆ ನಾನು ಸಾರಿ ಕೇಳ್ಕೊತೀನಿ, ಯಾರು ನಂಗೆ ಗಿಫ್ಟ್ ಕೊಡೋಕೆ ಆಗಿಲ್ಲ, ಸಪೋರ್ಟ್ ಮಾಡಿದ್ರು ಕೂಡ, ಸೊ ಅವ್ರಿಗೆ I am very sorry ಅಂತ ಕೇಳ್ಕೊತೀನಿ. ಓಕೆ, ಇವಾಗ ವಿಷಯಕ್ಕೆ ಬರೋಣ ಗೈಸ್. ನನ್ನ ಲೈಫಲ್ಲಿ I think shop ಇಟ್ಟಿದ್ಮೇಲೆ ನಿನ್ನೆ ಮೋಸ್ಟ್ ವರ್ಸ್ಟ್ ಡೇ ಅಂತ ಅನ್ಸ್ಬಿಡ್ತು ಗೈಸ್. ಏನಕ್ಕೆ ಅಂತ ಗೊತ್ತಾ? ನೋಡಿ ಏನಕ್ಕೆ ಅಂತ ಗೈಸ್, ನಾನು ಶಾಪ್ ಸ್ಟಾರ್ಟ್ ಮಾಡಿದ್ಮೇಲೆ ವರ್ಸ್ಟ್ ಡೇ ಅಂತಾನೆ ಹೇಳ್ಬೋದು ಇವತ್ತು. ಏನಕ್ಕಪ್ಪ ಅಂತ ಅಂದ್ರೆ ಗೈಸ್, ಆಲ್ಮೋಸ್ಟ್ 2 ಅವರ್ಸ್ ಇಂದ ಟೈಮ್ ನೋಡಿ ಇವಾಗ 7:30 ಆಗಿದೆ. I think ಅವ್ರು ಬಂದಿದ್ದು 5:30ಗೆ ಏನೋ ಬಂದಿದ್ದವರು. ಇಷ್ಟು ಕಲೆಕ್ಷನ್ಸ್ ನನಗೆ ಎಷ್ಟು ನೀಟಾಗಿ ಇಟ್ಕೊಂತೀನಿ ಶಾಪು, ಈ ತರ ಇಷ್ಟು ಕಲೆಕ್ಷನ್ಸ್ ನಾನು ಒಂದು ಇದು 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 ಅಂತ ಕೇಳಿ ಎಲ್ಲ ತರದ್ ಕೂಡ ತೋರಿಸ್ದೆ. ಸೊ ಫೈನಲ್ ಆಗಿ ಅವರು ಇದು ಬೇಡ ಅದು ಬೇಡ ಅಂತ ಹೇಳ್ಬಿಟ್ಟು ಈ ಒಂದು ಹಾರಮ್ನ ಸೆಲೆಕ್ಟ್ ಮಾಡ್ಕೊಂಡ್ರು. ಓಕೆ, ಅದಾದ್ಮೇಲೆ ಇದರ ಪ್ರೈಸ್ 800 ರುಪೀಸ್. ನಾನು ಬೆಳಗ್ಗೆ ಕೂಡ ಇದನ್ನ ನಿನ್ನೆ ತೋರಿಸಿದೆ ನಾನು ಇದನ್ನ 800 ರುಪೀಸ್. ಓಕೆ ಅಂತ ಹೇಳ್ಬಿಟ್ಟು ಮ್ಯಾಮ್ 800 ರುಪೀಸ್ ಇದು ಫೈನಲ್ ಅಂತ ಹೇಳಿದ್ರೆ ಅವ್ರು ಎಷ್ಟು ಕೇಳಿದ್ರೆ ಗೊತ್ತಾ, 300 ರುಪೀಸಿಗೆ ಕೊಡ್ತೀರಾ ಅಂತ ಕೇಳ್ತಾರೆ. ನಮ್ ಅಷ್ಟು ರೇಟ್ ನಮ್ಗೆ ಬರಲ್ಲ ಸೀರಿಯಸ್ ಆಗಿ. ಇದು ಯಾರ್ದಾರು ಇದನ್ನ ನೋಡ್ಬಿಟ್ರೆ 300 ರೂಪಾಯಿಗೆ ಯಾರು ತಾನೇ ಕೊಡ್ತಾರೆ ಇದನ್ನ? ನೆಕ್ಸ್ಟ್ ಅವ್ರು ಇನ್ನೊಂದು ಮಾತೇ ಇಲ್ಲ, ಏನೂ ಇಲ್ಲ ಗೈಸ್. 300 ರೂಪಾಯಿಗೆ ಬರೋದಿಲ್ವಾ, ಸರಿ ಬೇಡ ಬಿಡಿ ಅಂತ ಹೇಳ್ಬಿಟ್ಟು ಹೊರಟೆ ಹೋದ್ರು. ನನ್ಗನ್ನಿಸ್ತು ಟೈಮ್ ಪಾಸಿಗೆ ಬಂದಿದ್ರು ಅಂತ ಹೇಳ್ಬಿಟ್ಟು. ಮೇ ಬಿ ಏನಕ್ಕೋ ಬಂದಿರ್ತಾರೆ, ಟೈಮ್ ಪಾಸ್ ಆಗ್ತಿರಲ್ಲ ಅದಕ್ಕೋಸ್ಕರ ಬಂದಿರ್ತಾರೆ. ಯಾರೇ ಆದ್ರೂ ಕೂಡ ಸೀರಿಯಸ್ ಆಗಿ ಟೈಮ್ ಪಾಸ್ಗೋಸ್ಕರ ಇನ್ನೊಬ್ರಿಗೆ ತೊಂದ್ರೆನ ಕೊಡ್ಬೇಡಿ. ಇವಾಗ ಇಷ್ಟು ನಾನು ತೆಗ್ದೀನಿ, ಇಷ್ಟನ್ನ ಕ್ಲೀನ್ ಮಾಡಕ್ಕೆ ನಾನು ಇವಾಗ ನಿಮ್ಗೆ ಅದನ್ನು ತೋರಿಸ್ತೀನಿ. ನಾನು ಟೈಮ್ ಇವಾಗ 7:30 ಅಲ್ವಾ, I think ನನಗೆ 9 o'clock ಆದ್ರೂ ಕೂಡ ಇದನ್ನೆಲ್ಲ ಸಪ್ರೇಟ್ ಮಾಡಿ ಬೇರೆ ಬೇರೆ ಬಾಕ್ಸ್ಗಳಿಗೆಲ್ಲ ಹಾಕಿ, ಇಷ್ಟು ಕೂಡ ಖಾಲಿ ಬಾಕ್ಸ್, ಎಷ್ಟು ಲೇಟ್ ಆಗುತ್ತೆ ಗೊತ್ತಾ? ಸೊ ನಿಮ್ಮ ಟೈಮ್ ಪಾಸ್ಗೋಸ್ಕರ ಮೊಬೈಲ್ ನೋಡಿ ಅಥವಾ ಏನೋ ಒಂದು ಇದು ಮಾಡಿ ಅದನ್ನ ಬಿಟ್ಬಿಟ್ಟು ಈ ಥರ ಎಲ್ಲ ಸೀರಿಯಸ್ ಆಗಿ ಪ್ರಾಬ್ಲಮ್ ಮಾಡ್ಬಿಡಿ. ನನಗೆ ಅಂತ ತುಂಬಾ ಜನಕ್ಕೆ ಈ ಥರ ಆಗಿರ್ಬೋದು. ಸೊ ಪ್ಲೀಸ್ ಯಾರು ಕೂಡ ಈ ಥರ ಮಾಡ್ಬಿಡಿ guys, it's request.
Yes guys, finally ಎಲ್ಲ ಕ್ಲೀನ್ ಮಾಡಿ ಆಯಿತು. ಯಪ್ಪ, ನಿಜವಾಗೂ ಟೈಮ್ ಎಷ್ಟಾಗಿತ್ತು ನಾವು 1 ಅವರ್ಲಿ ಆಗ್ಬಿಡುತ್ತೆ ಅಂತ ಅನ್ಕೊಂಡೆ. ಟೈಮ್ ನೋಡಿ 9:15 ಆಯಿತು, ಹತ್ತತ್ರ ಆಲ್ಮೋಸ್ಟ್ 2 ಅವರ್ ಆಗಿದೆ. So guys, please, it's my humble request, ಯಾರು ಕೂಡ ಈ ಥರ ಮಾಡಬೇಡಿ ಗೈಸ್. ಅದು ಅಷ್ಟು ಮಾಡಿದ್ಕು ನಾವು 2 ಅವರ್ ವರ್ಕ್ ಮಾಡಿದ್ದೀನಿ ಆ್ಯಂಡ್ 2 ಅವರ್ ಅವ್ರಿಗೆ ತೋರಿಸಿ 4 ಅವರ್ಸ್ ನನ್ನ ಟೈಮ್ ವೇಸ್ಟ್ ಆಯಿತು. 1 ರೂಪಾಯಿದು ಏನು ಕೂಡ ಆದಾಯ ಇಲ್ಲ, ಜಸ್ಟ್ 4 ಅವರ್ಸ್ ಟೈಮ್ ವೇಸ್ಟ್ ಆಗಿದೆ. ಆ್ಯಂಡ್ ಅದು ತೋರ್ಸೋಕೆ ಎಷ್ಟು ಎನರ್ಜಿ ಬೇಕು ಆ್ಯಂಡ್ ಇದನ್ನು ಕ್ಲೀನ್ ಮಾಡೋಕ್ಕೆ ಎಷ್ಟು ಪೇಷನ್ಸ್ ಬೇಕು, ಯಪ್ಪ ಸಾಕಾಗೋಯ್ತು. But it's my humble request, ಯಾರೇ ಆದರೂ ಕೂಡ ಈ ಥರ ಯಾರಿಗೂ ಕೂಡ ಮಾಡಬೇಡಿ, ಎಲ್ಲರೂ ಕೂಡ ಕಷ್ಟಪಟ್ಟೆ ಮಾಡ್ತಾರೆ. ಆ್ಯಂಡ್ ಎಲ್ಲ ಕೂಡ ನೀಟಾಗಿ ಜೋಡ್ಸಾಯಿತು ಬಾಕ್ಸ್ಗೆಲ್ಲ. ಸುಮಾರು ಜನ ನೋಡಿಲ್ವಾ ನೋಡಿ, ಈ ಟೇಪೆಲ್ಲ ನಾನು ಎಕ್ಸ್ಟ್ರಾ ತಂದು ಇಟ್ಕೊಂಡ್ಬಿಟ್ಟಿರ್ತೀನಿ ಫಸ್ಟೇನೆ, ಯಾವ್ಯಾವ್ದು ಎಷ್ಟೆಷ್ಟೆಲ್ಲ ಬೇಕು ಅಂತ ಹೇಳ್ಬಿಟ್ಟು. ಸೊ ಎಸ್, ಎಲ್ಲ ಕೂಡ ಸಪ್ರೇಟ್ ಮಾಡಿ ಮುಂಚೆ ಯಾವ ಥರ ಇತ್ತು, ನನಗೆ ಯಾವಾಗೂ ಹಿಂಗೆ ಕ್ಲೀನಾಗಿರ್ಬೇಕು ಗೈಸ್ ಅಂಗಡಿ. ಅಲ್ಲದೆ ವೈಟ್ ಟೈಲ್ಸ್ ಆಗಿರೋದ್ರಿಂದ ಸ್ವಲ್ಪ ಗಲೀಜಾದ್ರೂ ಕೂಡ ಎದ್ದು ಕಾಣಿಸುತ್ತೆ. ಓನರ್ ಯಾವಾಗಲೂ ಓಡಾಡ್ತಾನೆ ಇರ್ತಾರೆ, ನೋಡಿದ್ರೆ ಅವರು ಕೂಡ ಬೈತಾರಲ್ವ. ಸೊ ನಾವು ನಮ್ಮ ಅಂಗಡಿನ ಕ್ಲೀನಾಗಿ ಇಟ್ಕೋಬೇಕು. ಆ್ಯಂಡ್ ಫೈನಲಿ ಎಲ್ಲ ಆಗಿದೆ. ಈಗ ಸದ್ಯಕ್ಕೆ ಇವಾಗ ಮನೆಗೆ ಹೋದ್ರೆ ಸಾಕಪ್ಪ ಅಂತ ಅನ್ಸ್ಬಿಟ್ಟೈತೆ. 4 ಅವರು ಟೈಮ್ ವೇಸ್ಟ್ ಆಯಿತು. I think ನನ್ನ ಶಾಪ್ ಓಪನ್ ಮಾಡೋದ್ರಿಂದ ನನ್ನ ಮೋಸ್ಟ್ ವರ್ಸ್ಟ್ ಡೇ ಅಂದರೆ ಇವತ್ತೇ ಅಂತ ಅನ್ಕೋತೀನಿ. ಸೊ ಮತ್ತೆ ಮತ್ತೆ ಹೇಳ್ತೀನಿ, ಹಂಬಲ್ ರಿಕ್ವೆಸ್ಟ್, ನೀವು ಎಲ್ಲೇ ಹೋಗಿ ಏನೇ ತಗೋತೀರಾ ಅಂದ್ರೂ ಕೂಡ ನಾನು ಕನ್ಫರ್ಮ್ ಆಗಿ ನಾನು ತಗೋತೀನಿ ಅಂದರೆ ಮಾತ್ರ ನೀವು ಹೋಗಿ ಅಲ್ಲಿ ಮಾತಾಡೋದು, ಓಪನ್ ಮಾಡೋದು, ಜ್ಯುವೆಲ್ರೀಸ್ ಬಟ್ಟೆ ಏನು ನೋಡೋದು ಮಾಡಿ, ಅಥವಾ ಇಲ್ಲ ಅಂತ ನಿಮ್ಗೆ ಗೊತ್ತಿತ್ತು ಅಂದರೆ ದಯವಿಟ್ಟು ಸುಮ್ಮನೆ ಟೈಮ್ ಪಾಸಿಗೆ ಮಾತ್ರ ಹೋಗಬೇಡಿ.
ಆಲ್ಮೋಸ್ಟ್ ನಂಗೆ ಮೋರ್ ದೆನ್ 2 ಅವರ್ಸ್ ತಗೊಂಡಿದೆ. ಅವ್ರಿಗೆ ತೋರ್ಸಕ್ಕೆ 2 ಅವರು, ಅಂಗಡಿ ಕ್ಲೀನ್ ಮಾಡಕ್ಕೆ 2 ಅವರ್ ಅಂತ ಅಂದ್ರೆ 4 ಅವರ್ಸ್ ಎಫರ್ಟ್ ಹಾಕಿದೀನಿ, 1 ರೂಪಾಯಿ ಆದಾಯ ಇಲ್ಲ.
ಎಷ್ಟು ಸಿಟ್ಟು ಬರುತ್ತೆ, ಎಷ್ಟು ಬೇಜಾರಾಗುತ್ತೆ ಅಂತ ಅಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗೋದು. ಅಂಡ್ ನಿನ್ನೆ ಏನು ಕೆಲಸನೇ ಆಗಿಲ್ಲ ಗೈಸ್. ಅವರು ತೋರಿಸ್ಕೊಂಡು ನಾನು ಇನ್ಸ್ಟಾಗ್ರಾಮ್ದು ಕೂಡ ನನ್ ಸರಿಯಾಗಿ ನೋಡೋಕ್ಕಾಗಿಲ್ಲ, ಯೂಟ್ಯೂಬ್ ಕಮೆಂಟ್ಸ್ ಯಾವುದು ಕೂಡ ರಿಪ್ಲೈನ ಮಾಡೋಕ್ಕಾಗಿಲ್ಲ ಅವ್ರು ತೋರಿಸ್ಕೊಂಡು ನಿಂತ್ಕೊಂಡು. ಜಸ್ಟ್ ನಾನು ಹೇಳೋದೇನಪ್ಪ ಅಂತ ಅಂದ್ರೆ, ನೀವು ಯಾವ್ದಾದ್ರು ಶಾಪ್ಗೆ ಹೋಗ್ತೀರಾ, ಬೈ ಮಾಡ್ತೀರಾ, ನಾವು ನನಗೆ ಬೇಕು, ನಾವು ಬೈ ಮಾಡ್ತೀವಿ ಅನ್ನಂಗಿದ್ರೆ ಮಾತ್ರ ಪ್ರಾಡಕ್ಟ್ಗಳನ್ನ ಓಪನ್ ಮಾಡಿಸಿ, ಇಲ್ಲ ಅಂತಂದ್ರೆ ದಯವಿಟ್ಟು ಮಾಡಬೇಡಿ guys. It's my humble request, ದಯವಿಟ್ಟು ಯಾರು ಈ ಥರ ಮಾಡಬೇಡಿ. Because ನೀವು ನಿಮ್ಮ ಒಂದು ಎಂಜಾಯ್ಮೆಂಟ್ಗೆ ಸುಮ್ಮನೆ ನೋಡ್ತೀರಾ, ನಾನು ಹಿಂಗೆ ಓಪನ್ ಮಾಡ್ಬಿಟ್ಟು ಹಂಗೆ ಅದನ್ನ ಹಂಗೆ ಬಿಟ್ಟಿರಲ್ಲ. Because ಇನ್ನೊಬ್ರು ಕಸ್ಟಮರ್ ಬರೋ ಸತಿ ನಾವು ಅದನ್ನ ಕ್ಲೀನ್ ಮಾಡಿರ್ಬೇಕು, ಇಲ್ಲ ಅಂದ್ರೆ ಏನಪ್ಪ ಇವರು ಹಂಗೆ ಹಿಂಗಿಟ್ಕೊಂಡವ್ರೆ ಅಂತ ಅನ್ಕೊಂಡ್ಬಿಡ್ತಾರೆ. ಅದಕ್ಕೆ ಎಷ್ಟು ಟೈಮ್ ಹಿಡಿಯುತ್ತೆ ಗೊತ್ತಾ, ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ. ಸೊ ಪದೇ ಪದೇ ಹೇಳ್ತೀನಿ, ನಿಮ್ ಕೈ ನಾನು ತಗೋತೀನಿ, ನನಗೆ ಬೇಕು ಅನ್ನಂಗಿದ್ರೆ ಮಾತ್ರನೇ ನೀವು ತೆಗ್ಸಿ, ಇಲ್ಲ ಅಂದ್ರೆ ದಯವಿಟ್ಟು ಆ ಕಡೆ ತಿರ್ಗು ನೋಡಕ್ ಹೋಗ್ಬಿಡಿ, ನಿಮ್ಮ ಪಾಡಿಗೆ ನಿಮ್ ರೋಡ್ ನೋಡ್ಕೊಂಡು ಹೋಗ್ಬಿಡಿ. ಸೀರಿಯಸ್ ಸಿಕ್ಕಾಪಟ್ಟೆ ಬೇಜಾರಾಗಿ ಹೋಗ್ಬಿಡ್ತಾವೆ ಅಮ್ಮನ್ ನೋಡ್ಬಿಟ್ಟು ಒಳಾಕೊಳೋಣ ಸಿಟ್ಕೊಂಡ್ಬಿಟ್ಟಿತ್ತು. ಅಂಡ್ ಇವತ್ತು ಯಾವ್ದೆಲ್ಲ ಆರ್ಡರ್ ಆಗಿದೆ ತೋರಿಸ್ತೀನಿ ಬನ್ನಿ.
ಎಸ್ ಗೈಸ್, ಇವತ್ತಂಗೆ ಆನ್ಲೈನ್ ಇಷ್ಟು ಆರ್ಡರ್ಸ್ ಆಗಿದೆ. ಫಸ್ಟ್ ಬಂದ್ಬಿಟ್ಟು this beautiful set, premium quality set ಅಂತಾನೆ ಹೇಳ್ಬೋದು. ಗ್ರೀನ್ ಬೀಡ್ ಸೆಟ್ಟು ತುಂಬಾನೇ ಚೆನ್ನಾಗಿದೆ. ನೀವೇ ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿದೆ, 3 ಲೇಯರ್ ಸೆಟ್ಟು. ಇದಕ್ಕೆ ಬಂದ್ಬಿಟ್ಟು ಇದು ಲಾಂಗ್ ಹಾರಮು, ಶಾರ್ಟ್ ನೆಕ್ಲೆಸ್ಸು ಪ್ಲಸ್ ಜುಮ್ಕಾ ಬರುತ್ತೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 1299 ರುಪೀಸ್ ಆಗುತ್ತೆ. ಸೊ ಲಾಂಗ್ ಹಾರಮು, ಶಾರ್ಟ್ ನೆಕ್ಲೆಸ್ಸು ವಿತ್ ಜುಮ್ಕಾ. ಆ್ಯಂಡ್ ಇದು ನೆತ್ತಿ ಚುಟ್ಟೆ ಇವ್ರು ಎಕ್ಸ್ಟ್ರಾ ತೊಗೊಂಡಿರೋದು. ಇದರ ಪ್ರೈಸ್ ಬಂದ್ಬಿಟ್ಟು 450 ರುಪೀಸ್ ಆಗುತ್ತೆ. ಆ್ಯಕ್ಚುಲ್ ಆಗಿ ಇದು ಫುಲ್ಲು ಗೋಲ್ಡ್ ಬೀಡ್ಸ್ ಇದ್ದು, ಬಟ್ ಇವರು ನನಗೆಲ್ಲ ಸ್ವಲ್ಪ ಗ್ರೀನ್ ಬೀಡ್ಸ್ ಆ್ಯಡ್ ಮಾಡಿ ಅಂತ ಹೇಳಿದಕ್ಕೆ ನಾನು ಈ 3 ಗ್ರೀನ್ ಬೀಡ್ಸ್ನ ಆ್ಯಡ್ ಮಾಡಿ ಕೊಟ್ಟಿದ್ದೀನಿ. ಸೊ 450 ರುಪೀಸ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು this beautiful, ಇದಂತೂ ನನ್ನ ಪೇಜಲ್ಲಿ ತುಂಬಾನೇ ಟ್ರೆಂಡಿಂಗ್ ಆಗಿ ಓಡ್ತಾ ಇದೆ. Because ಇದು ಗೋಲ್ಡ್ ಫಿನಿಶಿಂಗ್ ಬರುತ್ತೆ, ಹಾಗಾಗಿ ನೋಡೋಕ್ಕೂ ಕೂಡ ಸೇಮ್ ಗೋಲ್ಡ್ ಟೈಪಲ್ಲೇ ಇದೆ. ತುಂಬಾನೇ ಚೆನ್ನಾಗಿದೆ, ನಾನ್ ಐಡಲು. ಆ್ಯಂಡ್ ಇದಕ್ಕೆ ಬಂದ್ಬಿಟ್ಟು ಲಾಂಗ್ ಹಾರಮು, ಶಾರ್ಟ್ ನೆಕ್ಲೆಸ್ಸು ವಿತ್ ಇಯರಿಂಗ್ಸ್ ಬರುತ್ತೆ. ಈ ತರ ಫುಲ್ಲು ನಿಮಗೆ ಗೋಲ್ಡ್ ಫಿನಿಶಿಂಗ್ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಹಾಗಾಗಿ ಆಲ್ಮೋಸ್ಟ್ ತುಂಬಾನೇ ಚೆನ್ನಾಗಿ ಇದು ಓಡ್ತಾ ಇದೆ. ಪ್ರೈಸ್ ಬಂದ್ಬಿಟ್ಟು 999, 1000 ರುಪೀಸ್ ಆಗುತ್ತೆ ಒಟ್ಟು, ಫ್ರೀ ಶಿಪ್ಪಿಂಗು. ನೆಕ್ಸ್ಟ್ ಕರಿ ಜಡರ ಸರ. ಸೊ ಇವಾಗ ನಿಮ್ಗೆ ಗೊತ್ತೇ ಇರುತ್ತೆ ನನ್ನ ಪೇಜಲ್ಲಿ ಎಷ್ಟು ಸೇಲ್ ಆಗ್ತಿದೆ ಅಂತ ಹೇಳ್ಬಿಟ್ಟು, because ಇದ್ರ ಕ್ವಾಲಿಟಿ ಅಷ್ಟು ಚೆನ್ನಾಗಿದೆ ಗೈಸ್, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದಕ್ಕೆ ಇಯರಿಂಗ್ಸ್ ಈ ತರ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು 599 ರುಪೀಸ್ ಆಗುತ್ತೆ. And this beautiful hip belt, plain hip belt ಇದೆ. ಇದು ಫುಲ್ ಮ್ಯಾಟ್ ಫಿನಿಶಿಂಗ್ ಗ್ಲಾಸಿ ಟೈಪ್ ಅಲ್ಲಿ ಬರುತ್ತೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 499 ರುಪೀಸ್ ಆಗುತ್ತೆ. ಅಂಡ್ this beautiful ಆಗಿರುವಂತಹ ಲಾಂಗ್ ಹಾರಮ್, ಸಾರಿ ಮೀಡಿಯಂ ಸೈಜಲ್ಲಿ ಇದು ನೆಕ್ ಪೀಸ್ ಬರುತ್ತೆ. ಇದಕ್ಕೆ ನೋಡಿ ಈ ತರ ಇಯರಿಂಗ್ಸ್ ಕೂಡ ಬರುತ್ತೆ. ಅಂಡ್ ಇದಕ್ಕೆ ಫುಲ್ ಬೀಸ್ ಟೈಪಲ್ಲಿ ಬರುತ್ತೆ. ಅಂಡ್ ಇದು ಈ ತರ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 750 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ನಾನು ನಂಬಿ ಇಷ್ಟೊಂದೆಲ್ಲ ಆರ್ಡರ್ ಮಾಡ್ಕೊಂಡಿರೋ ಅಮೌಂಟ್ ಕೊಟ್ಟು thank you so much ಎಲ್ರಿಗೂ.
ನನ್ನ ಟ್ರಸ್ಟ್ ಮಾಡಿ ನೀವು ಇಷ್ಟೊಂದೆಲ್ಲ ಆರ್ಡರ್ ಕೊಟ್ಟಿರ್ತೀರ, thank you so much ನಿಮ್ಮ ಎಲ್ಲರ ಟ್ರಸ್ಟ್ಗೆ ಅಂತ ಹೇಳ್ತೀನಿ. ಆ್ಯಂಡ್ ಇವತ್ತೊಂದಷ್ಟು ಕಾಂಬೋ ಜ್ಯುವೆಲ್ಸ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ.
ನಿಮ್ಗೆ ಯಾವ್ದನ್ನೇ ಆರ್ಡರ್ ಮಾಡ್ಬೇಕು, ನಿಮ್ಗೆ ಇದರಲ್ಲಿ ಯಾವ್ದನ್ನೇ ಆರ್ಡರ್ ಮಾಡ್ಬೇಕು ಅಂತ ಇದ್ರೂನು ಕೂಡ ದಯವಿಟ್ಟು ಅಲ್ಲಿ ಕೆಳಗಡೆ ಬರ್ತಿರೋಂತಹ ವಾಟ್ಸ್ಆಪ್ ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡಿ ಆರ್ಡರ್ನ ಮಾಡಬಹುದು. ಇದು ಫುಲ್ಲು ನಿಮ್ಗೆ ಗೋಲ್ಡ್ ಟೈಪ್ ಅಲ್ಲೇನೆ ಬರುತ್ತೆ. ನೋಡಿ, ಎಲ್ಲೂ ಕೂಡ ನಿಮ್ಗೆ ಇದು ಒಂದ್ರಲ್ಲಿ ಮಾತ್ರ ಸ್ಟೋನ್ಸ್ ಬರುತ್ತೆ ಅಷ್ಟೇ. ಇದ್ಬಿಟ್ಟು ನಿಮ್ಗೆ ಫುಲ್ ಗೋಲ್ಡ್ ಟೈಪ್ ಅಲ್ಲೇನೆ ಬರುತ್ತೆ. ಬೀಡ್ಸ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ಲಕ್ಷ್ಮೀ ಪೆಂಡೆಂಟ್ ಆಗಿರ್ಬೋದು, ಈ ಡಿಸೈನ್ ಪ್ರತಿಯೊಂದು ಕೂಡ ನಿಮ್ಗೆ ಗೋಲ್ಡನ್ ಬೀಡ್ಸ್ ಅಲ್ಲೇನೆ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ನಿಮ್ಗೆ ಯಾರಿಗಾರು ಆರ್ಡರ್ ಮಾಡ್ತೀವಿ, ನಮ್ಗೆ ಕ್ಲಿಯರ್ ಪಿಕ್ ಬೇಕು ಅನ್ನೋ ತರ ಆದ್ರೆ ದಯವಿಟ್ಟು ನೀವು ನನಗೆ ವಾಟ್ಸಪ್ ಮಾಡಿ. ಕನ್ಫರ್ಮ್ ಮಾಡೋದಿದ್ರೆ ಮಾತ್ರ guys, please, it's my humble request. Confirm ಮಾಡೋದಿದ್ರೆ ದಯವಿಟ್ಟು ನನಗೆ ವಾಟ್ಸಪ್ ಮಾಡಿ, ನಾನು ನಿಮ್ಗೆ ಅಲ್ಲಿ ಬುಕಿಂಗ್ನ ತಗೋತೀನಿ. ನೋಡಿ, ತುಂಬಾ ಚೆನ್ನಾಗಿದೆ. ನಿಮ್ಗೆ ಶಾರ್ಟ್ ನೆಕ್ ಪೀಸ್ ಬರುತ್ತೆ, ಹಾಗೆ ಲಾಂಗ್ ಹಾರಂ ಕೂಡ ಬರುತ್ತೆ, ಹಾಗೆ ಈ ತರ ಜುಮ್ಕಾ ಕೂಡ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 950 ರೂಪಾಯಿ ಆಗುತ್ತೆ. 950 ರೂಪಾಯಿ free shipping with free gift ಕೂಡ ಇರುತ್ತೆ. ಎಲ್ಲವೂ ಕೂಡ ಫ್ರೀ ಗಿಫ್ಟ್ಗಳನ್ನ ಹಾಕಿ ಕೊಡ್ತಾ ಇದ್ದೀನಿ ಗೈಸ್. ಯಾರಿಗೂ ಕೂಡ ಮಿಸ್ ಮಾಡಿಲ್ಲ. ಇದು ಯಾರಿಗೋ ಒಬ್ರಿಗೆ ಮಾತ್ರ ಮಿಸ್ ಆಗಿತ್ತು, ಅವ್ರು ಮತ್ತೆ ನೆಕ್ಸ್ಟ್ ಅಲ್ಲಿ ಡಬಲ್ ಗಿಫ್ಟ್ ನ ಹಾಕಿ ಕೊಟ್ಟಿದ್ದೀನಿ. ನಾನ್ ಐಡಲ್ ಅಲ್ಲಿ ಕಲರ್ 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 ಬೇಕಾ, ಅದನ್ನು ಕೂಡ ತೋರಿಸ್ತೀನಿ. ವಾವ್, ಇದಂತೂ ತುಂಬಾ ಚೆನ್ನಾಗಿದೆ. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ, ಲೈಕ್ 1 ಗ್ರಾಮ್ ಗೋಲ್ಡ್ ಏನ್ ಬರುತ್ತೆ ಆ ತರ ಟೈಪ್ ಅಲ್ಲಿ ಇದೆ ಇದು. ಅಂಡ್ ಕಲರ್ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ಅಂಡ್ ಫಿನಿಶಿಂಗ್ ಅಂತೂ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಅಂಡ್ ಇದು ಬಂದ್ಬಿಟ್ಟು ನಿಮ್ಗೆ ನಾನ್ ಐಡಲ್ ಬರುತ್ತೆ, ಅದೇ ಐಡಲ್ಸ್ ಬರೋದಿಲ್ಲ. ಇಲ್ಲಿ ನಿಮ್ಗೆ ಜೇನ್ಗು ಟೈಪ್ ಅಲ್ಲಿ ಡಿಸೈನ್ ಬರುತ್ತೆ. ಇಲ್ಲಿ ರೌಂಡ್ ಮರೂನ್ ಕಲರ್ ಬರುತ್ತೆ, ಇಲ್ಲಿ ಗ್ರೀನ್ ಕಲರ್ ಬರುತ್ತೆ. ತುಂಬಾ ಚೆನ್ನಾಗಿದೆ. ಇಲ್ಲಿ ಎರಡ್ ಸೈಡ್ ಕೂಡ ಪಿಕಾಕ್ ಬರುತ್ತೆ. ನೋಡಿ, ನಕ್ಷಿ ಡಿಸೈನ್ ಅಲ್ಲಿ ಬರುತ್ತೆ. ನಕ್ಷಿ ಡಿಸೈನ್ ತುಂಬಾ ಚೆನ್ನಾಗಿದೆ. ಅಂಡ್ ಇದಕ್ಕೆ ನೋಡಿ ಇಯರಿಂಗ್ಸ್ ಬಂದು ನೋಡಿ, ಈ ತರ ಇಯರಿಂಗ್ಸ್ ಕೂಡ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು 999 ರುಪೀಸ್ ಆಗುತ್ತೆ. ಹಾಗೆ 999 ರೂಪಾಯಿ ಫ್ರೀ ಶಿಪ್ಪಿಂಗ್. ಸೊ ನಿಮ್ಗೆ ಯಾರಿಗಾದ್ರು ಬೇಕು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಇಲ್ಲಿ ಕೆಳಗಡೆ ಬರ್ತೀವಿ ಅನ್ನೋ ನಂಬರ್ಗೆ ವಾಟ್ಸ್ಆಪ್ ಮಾಡ್ಬೋದು. ದಯವಿಟ್ಟು ನೀವು ನನಗೆ ಸಪೋರ್ಟ್ ಮಾಡಬೇಕು ಅಂತ ಅಂದ್ರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ನೀವು ಮಾಡುವಂತ ಒಂದು ಲೈಕು, ನೀವು ಮಾಡುವಂತ ಒಂದು ಕಮೆಂಟು ಮತ್ತೆ ನಾಳೆ ನನಗೆ ವಿಡಿಯೋನ ಮಾಡೋದಕ್ಕೆ ತುಂಬಾ ಮೋಟಿವೇಟ್ ಮಾಡುತ್ತೆ. ಸೊ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ವಿಷ್ಣು ಟೈಪ್ ಅಲ್ಲಿ ಬರುವಂತದ್ದು, ಅಂದ್ರೆ ನೀವು ಲಕ್ಷ್ಮಿನೆಲ್ಲ ನೋಡ್ತೀರಲ್ವಾ, ಸೊ ಲಕ್ಷ್ಮಿ ಪೆಂಡೆಂಟ್ ಇರುವಂತದ್ದೆಲ್ಲ, ಸೊ ವಿಷ್ಣು ಜೊತೆ ಬರುವಂತದ್ದು ನೋಡಿ. ಇದು ವಿಷ್ಣು ಟೈಪ್ ಅಲ್ಲಿ ಡಿಸೈನ್ ಬರುತ್ತೆ. ಎರಡ್ ಸೈಡ್ ಕೂಡ ಆನೆ ಬರುತ್ತೆ. ಅಂಡ್ ಇಲ್ಲಿ ಫುಲ್ ಗೋಲ್ಡನ್ ಬೀಡ್ಸ್ ಬರುತ್ತೆ. ಇಲ್ಲಿ ಒಂದು ಕೂಡ ಸ್ಟೋನೇ ಇಲ್ಲ ಗೈಸ್, ಒಂದು ಕೂಡ ಸ್ಟೋನ್ ಬರಲ್ಲ ಇದಕ್ಕೆ. ತುಂಬಾನೇ ಚೆನ್ನಾಗಿದೆ. ಅಂಡ್ ಕ್ವಾಲಿಟಿ ವೈಸ್ ಅಂತೂ ಮಸ್ತ್ ಆಗಿದೆ. ನಾನು ಯಾವಾಗೂ ಹೇಳ್ತಿರ್ತೀನಿ, ನನ್ನ ಕಡೆ ಕ್ವಾಲಿಟಿ ಇಶ್ಯೂಸ್ ನಿಮ್ಗೆ ಬರೋದೇ ಇಲ್ಲ. ಅಕಸ್ಮಾತ್ ಬರ್ತದೆ ಅಂತ ಹೇಳ್ಬಿಟ್ರೆ ನಾನು 1 to double amount ನ ರೀಫಂಡ್ ಮಾಡ್ಬಿಡ್ತೀನಿ, because ನನ್ನ ಕಡೆ ಕ್ವಾಲಿಟಿ ಅಷ್ಟು ಚೆನ್ನಾಗಿರುತ್ತೆ. ಪರ್ಸನಲಿ ನಾನೇ ಹೋಗಿ ಬೈ ಮಾಡ್ಕೊಂಡು ಬರೋದ್ರಿಂದ ನಾನು ಯಾವ ತರ ಬೇಕು, ಹೆಂಗ್ ಬೇಕು ಪ್ರತಿಯೊಂದನ್ನು ಕೂಡ ನೋಡಿ ನೋಡಿ ತಗೊಂಡ್ಬರ್ತೀನಿ. ಸೊ that quality issues ಬರೋದಿಲ್ಲ.
ಅಂಡ್ ಪ್ರೈಸ್ ನಿಮ್ಗೆ ಇಯರಿಂಗ್ಸ್ ಈ ತರ ಜುಮ್ಕಾ ಕೂಡ ಬರುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 950 ರುಪೀಸ್ ಆಗುತ್ತೆ, 950 ರೂಪಾಯಿ ಆಗುತ್ತೆ. First and premium quality guys. ನಿಮ್ಗೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಸೊ ಬೇಗ ಬುಕಿಂಗ್, ಸಾರಿ ಬೇಗ ನಿಮ್ಗೆ ಆರ್ಡರ್ ಬೇಕು ಅಂತ 3 to 4 ಡೇಸ್ಗೆ ನಿಮ್ಗೆ ಸಿಕ್ಬಿಡುತ್ತೆ. ಸೊ ಸ್ಟಾಕ್ ಔಟ್ ಆಗೋದಕ್ಕಿಂತ ಮುಂಚೆ ನೀವು ನಿಮ್ಮ ಬುಕಿಂಗ್ ನ ಕನ್ಫರ್ಮ್ ಮಾಡ್ಕೊಳ್ಳಿ. This beautiful ಆಗಿರುವಂತಹ 3D set. So ಈ 3D set ತುಂಬಾನೇ ಚೆನ್ನಾಗಿದೆ ನೋಡಿ. ಇದು ನಿಮ್ಗೆ ಫುಲ್ಲು ಒತ್ ಲಕ್ಷ್ಮಿ ಕಾಸಿನ ಸರ ತರ ಟೈಪಲ್ಲಿ ಬರುತ್ತೆ. ಇಲ್ಲಿ ಸೆಂಟರ್ ಲಕ್ಷ್ಮಿ ಬರುತ್ತೆ, ಇಲ್ಲಿ ಸೈಡ್ ಎರಡು ಕೂಡ ಉದ್ದ ಪಿಕಾಕ್ ಡಿಸೈನ್ ಬರುತ್ತೆ. ಅಂಡ್ ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ಗೋಲ್ಡನ್ ಬೀಡ್ಸ್ ಬರುತ್ತೆ. ಇಲ್ಲೂ ಕೂಡ ಅಷ್ಟೇ ಸ್ವಲ್ಪ ದೊಡ್ಡದಾಗಿ ಡಿಸೈನ್ ಬಂದ್ಬಿಟ್ಟು ನಿಮ್ಗೆ ಪಿಂಕ್ ಅಲ್ಲಿ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಶಾರ್ಟ್ ನೆಕ್ಲೆಸ್, ಲಾಂಗ್ ಹಾರಂ ವಿತ್ ಜುಮ್ಕಾ ಬರುತ್ತೆ. This beautiful jhumka ತುಂಬಾನೇ ಚೆನ್ನಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು 1299 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. 1299 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಓಕೆ, ನಾನು ಹೇಳಿದ್ನಲ್ಲ ಏನ್ ಮಾಡ್ಬೇಕು, ತುಂಬಾ ತಲೆಯಲ್ಲಿ ಏನಿದ್ರೆ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ ಅಂತ. ಇತ್ತೀಚೆಗಂತೂ ಅಂದ್ರೆ ಮುಂಚೆ ಎಲ್ಲ ಇತ್ತು, ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮ್ಮ ತಲೆಯಲ್ಲೂ ಇತ್ತು, because ನಾವ್ ಇದ್ದಿದ್ದ ಹಳ್ಳಿಲೆಲ್ಲ ಅದೊಂದು ಟೆನ್ಷನ್ ಆಗೋಗ್ಬಿಡುತ್ತೆ. ಇವಾಗ ಸಾಮಾನ್ಯವಾಗಿ ಯಾರ ತಲೆಯಲ್ಲೂ ಇರಲ್ಲ, ಬಟ್ ಅದು ನಾನು ಕೆಲವೊಬ್ರ ಹತ್ರ ನೋಡಿದೀನಿ ತುಂಬಾ ಇರುತ್ತೆ. ಅದಕ್ಕೆ ನಾವ್ ಏನ್ ಮಾಡ್ಬೇಕು ಮೇಡಮ್, ತಲೆಯಲ್ಲಿ ಏನು ತುಂಬಾ ಜಾಸ್ತಿ ಆಗಿ ಹೋಗ್ಬಿಡುತ್ತೆ ಅಂತ ಆದ್ರೆ, ಸೊ ಪರ್ಸನಲ್ ಆಗಿ ನಾನು ಹೇಳ್ತಾ ಇದೀನಿ, ಏನೂ ಇಲ್ಲ ಗೈಸ್. ಹುಣ್ಸೆ ಹಣ್ಣು ಬರುತ್ತೆ ಗೊತ್ತಾ, ಹಳೆ ಹೊಸ ಹುಣ್ಸೆ ಅಲ್ಲ, ಹಳೆ ಹುಣ್ಸೆ ಹಣ್ಣು ಬರುತ್ತೆ ಗೊತ್ತಾ, ಅದನ್ನ ನೀಟಾಗಿ ಕಿವುಚ್ಬಿಟ್ಟು ಆ ಹುಳಿನ ಫುಲ್ ತಲೆಗೆ ಹಚ್ಕೊಳ್ಳಿ. ಇದು ನಾನು ಯಾರೋ ಯಾರೋ ಹೇಳಿದ್ದು ಅಥವಾ ಯಾರೋ ಇದ್ ಮಾಡಿದ್ದು ನಾನು ಹೇಳ್ತಾ ಇಲ್ಲ, ಪರ್ಸನಲ್ ನನ್ ಏನು ಯೂಸ್ ಮಾಡಿ ನನ್ಗೇನು ವರ್ಕ್ ಆಗಿರ್ತೋ ಅದನ್ನ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಇವಾಗ ಹಳ್ಳಿ ಕಡೆ ಇದ್ದವ್ರಿಗಂತೂ ನೀವು ನನ್ನ ತಲೆಯಲ್ಲಿ ಏನೇ ಇರಲ್ಲಪ್ಪ, ನಾನು ಸ್ಕೂಲ್ಗೆ ಹೋಗೋ ಅದರೆಲ್ಲ ಬಿಲ್ಡಪ್ ಕೊಡಲ್ಲ ಗೈಸ್. ನಂದು ಅವಾಗಿನ ಲೆಂತ್ ಲಾಂಗ್ ಇತ್ತು, ಇನ್ನೂ ಜಾಸ್ತಿ ಉದ್ದ ಇತ್ತು ತಲೆ, ದಪ್ಪ ಜಾಸ್ತಿ ಇತ್ತು. ಸೊ ಅವಾಗಂತೂ ತಲೆಗೆ ಏನಿದ್ದೇ ಇತ್ತು. ಸೊ ನಾನು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಅದಕ್ಕೆ ಈ ತರ ಮಾಡಿ ನೀವು ಚೆನ್ನಾಗಿ ಎಣ್ಣೆ ಹಚ್ಬಿಟ್ಟು, ಹೇಗೆ ಅಂತ ಸಪ್ರೇಟ್ ಚಿಕ್ಕ ಬಾಚಣಿಗೆ ಬರುತ್ತಲ್ಲ, ಫಸ್ಟ್ ಅದರಲ್ಲಿ ನೀವು ಚೆನ್ನಾಗಿ ತಲೆನ ಬಾಚ್ಬಿಟ್ಟು ಆದಷ್ಟು ತೆಗ್ದಾಕ್ಬಿಡಿ. ಇನ್ನೊಂದಿನ ಬಂದ್ಬಿಟ್ಟು ನೀವು ಅದೇ ಹುಣ್ಸೆಹಣ್ಣು ಹುಳಿ, ಅಂದ್ರೆ ಹಳೆ ಹುಣ್ಸೆಹಣ್ಣು ಆಗಿರ್ಬೇಕು, ಹೊಸ ಹುಣ್ಸೆಹಣ್ಣಲ್ಲ. ಅದ್ರಲ್ಲಿ ಸ್ವಲ್ಪ ಅದೇನೋ ಕಂಟೆಂಟ್ ಜಾಸ್ತಿ ಇರ್ತದೆ ಅಂತ ಹೇಳ್ತಾರಪ್ಪ, ನಂಗೆ ಗೊತ್ತಿಲ್ಲ ಒಟ್ಟು. ಅದು ಹಾಕಿದ್ರೆ ಹಳೆ ಹುಣ್ಸೆಹಣ್ಣು ಹಾಕಿ ಆ ನೀರನ್ನ ಹಾಕೊಳ್ಳಿ. ಸೊ ನಿಮ್ಗೆ ಅದು ಹಾಕ್ದಾಗ ಹೆಂಗ್ ಅನ್ಸುತ್ತೆ ಅಂದ್ರೆ ಫುಲ್ಲು ತಲೆಲೆಲ್ಲ ಯಪ್ಪ ಥರ ಫುಲ್ಲು ಏನೆಲ್ಲ ಓಡಾಡ್ಬಿಡುತ್ತೆ. Because ಅದು citric acid, vitamin C, citric acid ಇರೋದ್ರಿಂದ ಅದಕ್ಕೆ ಒಂಥರ ಅದಕ್ಕೆ ಆಗೋದಿಲ್ಲ ಆಸಿಡ್, ಇದು ಸ್ವಲ್ಪ ಹುಳಿ ಹುಳಿ ತರ ಅದಕ್ಕೆ ಆಗೋದಿಲ್ಲ. ಹಂಗಾಗಿ ಅದು ಆ ಇದಕ್ಕೆ ಸತ್ತೋಗುತ್ತೆ.
ಸೊ ಇದನ್ನ ನೀವು ಒಂದು 2ರಿಂದ 3 ಸಲ ಯೂಸ್ ಮಾಡಿ ಗೈಸ್. ನಿಮ್ಗೆ ಇದರಲ್ಲಿ ಹೇರ್ ಡ್ಯಾಮೇಜ್ ಆಗೋದು, ಹೇರ್ ಫಾಲ್ ಆಗೋದು ಏನೂ ಕೂಡ ಆಗೋದಿಲ್ಲ, ಏನೂ ಕೂಡ ಪ್ರಾಬ್ಲಮ್ ಇಲ್ಲ. ಒಂದು 10 to 15 minutes ಹಚ್ಬಿಟ್ಟು ಆಮೇಲೆ ನೀವು ಯಾವ್ದಾದ್ರು ಯಾವ ಶಾಂಪು ಯೂಸ್ ಮಾಡ್ತೀರಾ, ನೀವು ಇದನ್ನೇ ಯೂಸ್ ಮಾಡಿ ಅದನ್ನೇ ಯೂಸ್ ಮಾಡಿ ಅಂತ ಹೇಳೋದಿಲ್ಲ. ನೀವು ಯಾವ ಶಾಂಪು ಯೂಸ್ ಮಾಡ್ತೀರಾ ಸೊ ಅದ್ರಲ್ಲಿ ನೀವು ಹೇರ್ ವಾಶ್ ಮಾಡ್ಕೊಂಬಿಡಿ. ಸೊ ಇದು ಬೆಸ್ಟ್, ನೀವೇನೇನೋ ಯೂಸ್ ಮಾಡೋದ್ಕಿಂತ ಇದು ತುಂಬಾನೇ ಬೆಸ್ಟ್ ಅಂತ ಹೇಳ್ಬೋದು. ಮತ್ತೆ ನರ್ವೀಸ್ ಅಂತ ಒಂದು ಬರುತ್ತೆ, ನಮ್ ಕಡೆ ನರ್ವೀಸ್ ಅಂತ ಅಂತೀವಿ, ನಿಮ್ ಕಡೆ ಬೇರೆ ಬೇರೆ ಕಡೆ ಏನಂತ ಅಂತಾರೋ ಗೊತ್ತಿಲ್ಲ. ಹಾವು ಬರ್ಬಾರ್ದು ಅಂತ ಕೆಲವರು ಆ ಗಿಡನ ಹಾಕಿರ್ತಾರೆ, ಆ ಸ್ಮೆಲ್ ಕೂಡ ಏನು ಬರಲ್ವಂತೆ. ಸೊ ಅದನ್ನ ನೋಡ್ಕೊಳ್ಳಿ ಹಂಗೆ. ಅಂದ್ರೆ ಇಷ್ಟೇ ಎಷ್ಟು ಬರುತ್ತೆ, ಅದು ಸ್ಮೆಲ್ ತುಂಬಾ ಸ್ಮೆಲ್ ಇರುತ್ತೆ, ಆಗೋದಿಲ್ಲ. ಬಟ್ ಅದನ್ನ ಫುಲ್ ನಾವ್ ಹಿಂಗ ಜಡೆ ಎಣ್ಕೊಂಡ್ಬಿಟ್ಟು 2 ಸಲ ಜಡೆ ಹಾಕಿರೋ ಹಿಂಗೆ ಜಡೆ ಎಣ್ಕೊಂಡ್ಬಿಟ್ಟು ಫುಲ್ ಹಿಂಗ್ ಒಳಗಡೆ ಇಟ್ಕೊಂಡ್ಬಿಡ್ತಿದ್ವು. ಸೊ ನೀವು ಈ ತರ ಇದ್ರ ಯಾವ್ದಾರ ಒಂದನ್ನು ಟ್ರೈ ಮಾಡಿ. ನರ್ವಿಸಾ ಅದು ಏನಂತ ತಲೆ ತಿರುಗ್ ಬರುತ್ತೆ ಏನ್ಗೆ ಅಂತ ಅಂತಾರೆ ಅಷ್ಟೇನೆ. ಬಟ್ ಇದನ್ನ ಟ್ರೈ ಮಾಡಿ. ನಾವು ಹುಣಸೆ ಹಣ್ಣು, ಹಳೆ ಹುಣಸೆ ಹಣ್ಣು ತಗೊಂಡು ಆ ನೀರನ್ನ ಇದ್ ಮಾಡ್ಬಿಟ್ಟು ತಲೆಗೆ ಹಚ್ಕೊಳ್ಳಿ. ಖಂಡಿತವಾಗೂ ನೀವು ಮಕ್ಳಿಗೆ, ದೊಡ್ಡವ್ರಿಗೆ ಯಾರು ಟ್ರೈ ಮಾಡ್ಬೋದು, ಏನೂ ಕೂಡ ಆಗೋದಿಲ್ಲ, ಏನು ಕೂಡ ಪ್ರಾಬ್ಲಮ್ ಆಗೋದಿಲ್ಲ. ನಾನು ಯಾರೋ ಮಾಡಿದನ್ನ ಹೇಳ್ತಾ ಇಲ್ಲ ಇಲ್ಲಿ, ನಾನು ಪರ್ಸನಲ್ ಆಗಿ ಮಾಡಿ ಏನೋ ನಮ್ಗೆ ತಲೆ ಕೂದಲು ಬಿಟ್ರೆ ಮೇಡಮ್ ಉಳಿಯಲ್ವಾ ಮೇಡಮ್, ಏನು ಕೂಡ ಆಗೋದಿಲ್ಲ ಗೈಸ್. Because ನನಗೆ ಬೇರೆ ಏನೂ ಆ್ಯಡ್ ಮಾಡ್ದಿಲ್ಲ, ಬರೀ ಹುಣಸೆಹಣ್ಣು ನೀರು ಅಷ್ಟೇ. ಆಮೇಲೆ ಮತ್ತೆ ನೀವು ಅದಕ್ಕೆ ಏನೇನೋ ಮಿಕ್ಸ್ ಮಾಡೋಕೆ ಹೋಗ್ಬಿಡಿ. ಹುಣಸೆಹಣ್ಣು ಮತ್ತೆ ನೀರು ಕಿವುಚ್ಬಿಟ್ಟು ಹಚ್ಕೊಳ್ಳಿ. ಆ ಹುಣಸೆಹಣ್ಣು ಕಿವುಚಿ ಸಿಪ್ಪೆ ತೆಗೆದಿಸ್ಬಿಟ್ಟು ಆ ನೀರನ್ನು ಮಾತ್ರ ಹಚ್ಕೊಳ್ಳಿ. ತುಂಬಾ ಓಡುತ್ತೆ ಏನು, ಸೊ ಇದಕ್ಕೆ ಅವು ಕಾಗದೆ ಸತ್ತೋಗ್ಬಿಡುತ್ತೆ. ಸೊ ಇದನ್ನು ಯೂಸ್ ಮಾಡಿ ನೋಡಿ, ಖಂಡಿತವಾಗೂ ನಿಮಗೆ ಇದು ಟ್ರಿಕ್ ಯೂಸ್ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು this beautiful ಆಗಿರುವಂತಹ ಆನೆ ಡಿಸೈನ್ ಇರುವಂತದ್ದು ನೋಡ್ಬೋದು. ಸೊ ಇದು ನಿಮ್ಗೆ ಶಾರ್ಟ್ ಲಾಂಗ್ ವಿತ್ ಇಯರಿಂಗ್ಸ್ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಸಕ್ಕದಾಗಿದೆ ಅಂತಾನೆ ಹೇಳ್ಬೋದು. ಸೊ ನೀವೇ ನೋಡ್ತಿದ್ದಲ್ವಾ ಏನ್ ಸೂಪರ್ ಆಗಿದೆ ಅಂತ ಹೇಳ್ಬಿಟ್ಟು. ಗ್ರೀನು ಮತ್ತೆ ಪಿಂಕು, ಗ್ರೀನು ಮತ್ತೆ ಪಿಂಕು ಡಿಸೈನ್ ಬರುತ್ತೆ. ಲಾಸ್ಟ್ ಅಲ್ಲಿ ಗೋಲ್ಡನ್ ಸಾರಿ ವೈಟ್ ಬೀಡ್ಸ್ ಕೂಡ ಬರುತ್ತೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 750 ರೂಪಾಯಿ ಆಗುತ್ತೆ. 750 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಹೈ ಪ್ರೀಮಿಯಂ ಕ್ವಾಲಿಟಿ ನಿಮಗೆ ಡಿಸೈನ್ ಅಲ್ಲಿ ಬೇಕು ಅಂತ ಅನ್ನೋ ತರ ಆದ್ರೆ, ನಮ್ಗೆ ಸ್ವಲ್ಪ ಕ್ವಾಲಿಟಿ ಹೈ ಆಗಿರ್ಬೇಕು, ಸ್ವಲ್ಪ ಜಾಸ್ತಿ ಇದ ವಿಡಿಯೋ ಶುರು ಮಾಡಿದಾಗ ಏನಾದ್ರು ಡಿಸ್ಟರ್ಬೆನ್ಸ್ ಆಗುತ್ತೆ ಗೈಸ್. ಓಕೆ, ಹೈ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಿಮಗೆ jewellery ಬೇಕು ಅಂತಂದ್ರೆ ಫುಲ್ ನಿಮಗೆ ಕ್ರಿಸ್ಟಲ್ ಏನೇನೆ ಬರುತ್ತೆ, ತುಂಬಾ ಚೆನ್ನಾಗಿದೆ. ಹೈ ಪ್ರೀಮಿಯಂ ಕ್ವಾಲಿಟಿ ಅಂತಾನೆ ಹೇಳ್ಬೋದು. ಈ ತರ ಪೆಂಡೆಂಟ್ ಬರುತ್ತೆ. ಕ್ವಾಲಿಟಿ ವೈಸ್ ಒಂದು ಮಸ್ತ್ ಆಗಿದೆ ಗೈಸ್. ಟಚ್ ಮಾಡಕ್ಕೆ ವಾವ್, ಸೂಪರ್ ಸಾಫ್ಟ್ ಅಂತ ಅನ್ಸುತ್ತೆ. ಸೊ ತುಂಬಾನೇ ಚೆನ್ನಾಗಿದೆ. ನಿಮ್ಗೆ ಸಪ್ರೇಟ್ ಆಗಿ ಬೇಕಾದ್ರೂ ಸಿಗುತ್ತೆ. ನಿಮ್ಗೆ ಸಪ್ರೇಟ್ ಆಗಿ ನೀವು ತಗೋತೀರಾ ಅಂತ ಹೇಳಿದ್ರೆ ಇದನ್ನ ಬಂದ್ಬಿಟ್ಟು ನಿಮ್ಗೆ 900 ರುಪೀಸ್ ಆಗುತ್ತೆ. ಇದು ಬಂದ್ಬಿಟ್ಟು 1200 ರುಪೀಸ್ ಆಗುತ್ತೆ. ವಿತ್ ಇಯರಿಂಗ್ಸ್ ಕೂಡ ಬರುತ್ತೆ ನೋಡಿ, ಈ ತರ ಇಯರಿಂಗ್ಸ್ ಕೂಡ ಬರುತ್ತೆ. ಅಂಡ್ ನಿಮ್ಗೆ ಟೋಟಲ್ ಪ್ರೈಸ್ ಬಂದ್ಬಿಟ್ಟು 2100 ರೂಪಾಯಿ ಆಗುತ್ತೆ. 2100 ರುಪೀಸ್. ನೀವು ಎರಡು ಒಟ್ಟಿಗೆ ತಗೋತೀರಾ ಅಂತಂದ್ರೆ, ಸಪ್ರೇಟ್ ಬೇಕು ಅಂತಂದ್ರೆ ಈ ಹಾರಂ ವಿತ್ ಜುಮ್ಕಾಗೆ 1200 ರುಪೀಸ್ ಆಗುತ್ತೆ. ಇದಕ್ಕೆ 900 ರುಪೀಸ್ ಆಗುತ್ತೆ.
ನೆಕ್ಸ್ಟ್ ನಕ್ಷಿ ಡಿಸೈನ್ ಸೆಟ್ಟು. ಇದು ನಿಮಗೆ ನಾನ್ ಐಡಲ್ ಬರುತ್ತೆ, ಅದೇ ಥರ ಐಡಲ್ ಬರೋದಿಲ್ಲ. ಅಂಡ್ ಫುಲ್ ನಿಮಗೆ ನಕ್ಷಿ ಡಿಸೈನ್ ಬರುತ್ತೆ. ಸೆಂಟರ್ ಅಲ್ಲಿ ಫ್ಲವರ್ ಟೈಪ್ ಅಲ್ಲಿ ಡಿಸೈನ್ ಬರುತ್ತೆ. And ಇಲ್ಲಿ ಫುಲ್ ಗೋಲ್ಡನ್ ಬೀಡ್ಸ್ ಬರುತ್ತೆ. ರೆಡ್ ಅಂಡ್ ಮರೂನ್ ಡಿಸೈನ್ ಕೂಡ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 1200 ರುಪೀಸ್ ಆಗುತ್ತೆ. ಇಯರಿಂಗ್ಸ್ ಬಂದ್ಬಿಟ್ಟು ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ. 1200 rupees, free shipping ಆಗುತ್ತೆ. I hope ನಿಮ್ಗೆ ಎಲ್ಲಾ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಯಾರೆಲ್ಲ ಸಪೋರ್ಟ್ ಮಾಡ್ತೀರಾ, ಖಂಡಿತವಾಗೂ ಅವರಲ್ಲಿ ಮೂರು ಜನ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಮಂತ್ ಅಲ್ಲಿ ನಾನು ಗಿವ್ ಅವೇನ ಅನೌನ್ಸ್ ಮಾಡ್ತೀನಿ. ಸೊ ನಿಮಗೂ ಕೂಡ ಫ್ರೀ ಗಿಫ್ಟ್ ಬೇಕು ಅನ್ನೋ ಥರ ಆದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ. ಇನ್ ಮುಂದೆ ಯಾರು 15 ಡೇಸ್ ಅಲ್ಲಿ ಅಥವಾ ಒಂದ್ ವೀಕ್ ಅಲ್ಲಿ ಯಾರೆಲ್ಲ ಇದು ಮಾಡಿದ್ರೆ, ಸೊ ಅಂಥವ್ರು ಖಂಡಿತವಾಗೂ ನಾ ಬೇಡ ಅಂತ ಅನ್ಕೊಂಡ್ಬಿಟ್ಟಿದೀನಿ. ಸೊ ಯಾರು ಜೆನ್ಯೂನ್ ನಮ್ಗೆ ಸಪೋರ್ಟ್ ಮಾಡ್ತಾರೆ, ಸೊ ಅಂಥವ್ರಿಗೆ ಖಂಡಿತವಾಗೂ ನಾನು ಗಿಫ್ಟ್ನ ಕೊಡ್ತೀನಿ. ಸೊ ಹೋಪ್ ನಿಮ್ಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಕಲೆಕ್ಷನ್ಸ್ ಹುಡುಕ್ತಾ ಇದ್ದಾರೆ, ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಒಂದ್ಸಲ ಚೆಕ್ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ಅಂದ್ಬಿಟ್ಟು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ಹಾಗೆ ಬೇರೆ ಕೂಡ ಯಾರೆಲ್ಲ ಹುಡುಕ್ತಾ ಇರ್ತಾರಲ್ವ, ಅವು ಕೂಡ ನನ್ನ ಪೇಜ್ನ ರೆಫರ್ ಮಾಡಿ ಒನ್ಸ್ ಪ್ಲೀಸ್ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್ ಬಾಯ್.